ಲೆಟರ್ ಇವತ್ತಿನ ಅಕ್ಷರ ತ. ಫಸ್ಟ್ ಕ್ವೆಶನ್, ಇದು ಮಾಡಿದ್ರೆ ಶಿಕ್ಷೆ ಆಗುತ್ತೆ.
ತಪ್ಪು.
ಕರೆಕ್ಟ್. ಹೆಣ್ಮಕ್ಳು ಮದುವೆ ಆದ್ಮೇಲೆ ಡ್ಯಾಶ್ ಬಿಟ್ಟು ಹೋಗ್ತಾರೆ.
ತಾಳಿ. ತಾಯಿ. ತಾಯಿ. ತವರು. ತವರು.
ಕರೆಕ್ಟ್. ಇದು ವೀಣೆ ಅಥವಾ ಗಿಟಾರಲ್ಲಿ ಇರುತ್ತೆ.
ತಂತಿ.
Very good. ಇದನ್ನ ಜನ ತಿಂತಾರೆ. ತಾ ಅಕ್ಷರ. ಇದನ್ನ ಹಾ ಕರೆಕ್ಟ್.
ತಾಂಬೂಲ.
ಜನರು ಇದ್ರಲ್ಲಿ ಊಟ ಮಾಡ್ತಾರೆ.
ತಟ್ಟೆ.
ಕರೆಕ್ಟ್. ಅಂಗಡಿಲಿ ಇದನ್ನ ಮೆಜರ್ ಮಾಡೋಕ್ ಯೂಸ್ ಮಾಡ್ತಾರೆ.
ತಕಡಿ.
ಕರೆಕ್ಟ್. ಸರಿಯಾಗಿ ಇರೋದು ಅಥವಾ ಸೂಟ್ ಆಗೋದನ್ನ ಏನಂತಾರೆ?
ಸುತ್ತ ಅಲ್ಲ ಅಲ್ಲ ತಕ್ಕಂತೆ.
ತಕ್ಕ. Very good. Immediate ಅಥವಾ ಈಗ್ಲೇ.
ತಕ್ಷಣ.
ತುಂಬಾ ಕೆಳಗಡೆ ಇರುತ್ತೆ.
ತಗ್ಗು.
ಕರೆಕ್ಟ್. ಹಿಂದಿನ ದಿನದ ಊಟ.
ತಂಗಳು.
ಕರೆಕ್ಟ್. ಚಿಕ್ಕ ಮಗ ದೊಡ್ಡ ಮಗನಿಗೆ ಏನಾಗ್ತಾನೆ?
ತಮ್ಮ.
ತಂಪಾದ ಗಾಳಿ.
ತಂಗಾಳಿ.
ಕರೆಕ್ಟ್. ಇದನ್ನ ಇಂಗ್ಲಿಷ್ ಅಲ್ಲಿ ಹೆಡ್ ಅಂತ ಕರೀತಾರೆ.
ತಲೆ.
S K told first. Next, ಕನ್ನಡದಲ್ಲಿ ಇವ್ರನ್ನ ಏನಂತ ಕರೀತಾರೆ? ಎಕ್ಸ್ಪರ್ಟ್ಸ್ ಅಥವಾ ಸ್ಪೆಷಲಿಸ್ಟ್?
ತಜ್ಞರು.
ಕರೆಕ್ಟ್. ನೆಕ್ಸ್ಟ್, ಇದು ಒಂದು ಇನ್ಸ್ಟ್ರೂಮೆಂಟ್.
ತಂತಿ.
Correct, tabla. Very easy. ಅಪ್ಪನಿಗೆ ಇನ್ನೊಂದು ಹೆಸರು.
ತಂದೆ.
Both are very quick, both in stand. Next, ವೆರೈಟಿಗೆ ಇನ್ನೊಂದು ಹೆಸರು.
ತರ ತುಂಬ ತರ ತರ.
ಸೊ ಫೈನಲ್ ಆಗಿ ರೆಡ್ ಟೀಮ್ ವಿನ್ ಆಗಿದ್ದಾರೆ.